ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮಟ್ಟಿಗೆ ಅತಿ ಮಹತ್ವಪೂರ್ಣ ರಾಶಿ ಪರಿವರ್ತನೆಯಾಗಿರುವ ರಾಹು ಗ್ರಹದ ಗೋಚರದ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಬರೋಬ್ಬರಿ 18 ತಿಂಗಳುಗಳ ಬಳಿಕ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ರಾಹು ಗ್ರಹದ ವಿಶೇಷ ಪ್ರಭಾವಗಳು ಈಗ ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ. ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರು ಮುಂದಿನ 18 ತಿಂಗಳುಗಳ ಕಾಲ ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಪ್ರಸ್ತುತ ಗುರು ಗ್ರಹದ ಸ್ವಾಮಿತ್ವದ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿರುವ ರಾಹು ಗ್ರಹವು ಶೀಘ್ರದಲ್ಲೇ ಶನಿದೇವನ ಸ್ವಾಮಿತ್ವದ ಕುಂಭ ರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಶನಿದೇವನ ಛಾಯಾಗ್ರಹವೆಂದು ಕರೆಯಲಾಗುವ ರಾಹು ಗ್ರಹದ ರಾಶಿ ಪರಿವರ್ತನೆಯು ಪ್ರತಿ 18 ತಿಂಗಳಿಗೊಮ್ಮೆ ಉಂಟಾಗುವುದು ಕೂಡ ವಿಶೇಷವಾಗಿರಲಿದೆ. ಇಲ್ಲಿ ವರ್ಷ 2025ರ ಮೇ ತಿಂಗಳಿನ 18ನೇ ತಾರೀಕಿನ ಭಾನುವಾರದ ದಿನದಂದೇ ಸಂಜೆ 4:30 ರಾಹು ಗ್ರಹವು ಕುಂಭ ರಾಶಿಯನ್ನ ಪ್ರವೇಶ ಮಾಡಲಿದೆ. ಇಲ್ಲಿ ಪಾಪಿ ಗ್ರಹ ಅಥವಾ ಭ್ರಮಿತಗೊಳಿಸುವ ಗ್ರಹವೆಂದು ಕರೆಯಲಾಗುವ ರಾಹು ಗ್ರಹವು ವರ್ಷ 2026ರ ಡಿಸೆಂಬರ್ ತಿಂಗಳಿನ 5ನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ನಿರ್ಗಮಿಸಲಿದ್ದಾನೆ. ಇಲ್ಲಿ ರಾಹು ಗ್ರಹವು ಕುಂಭ ರಾಶಿಯನ್ನ ಪ್ರವೇಶ ಮಾಡುತ್ತಲೇ ಖಗೋಳದ ಲೆಕ್ಕಾಚಾರಗಳು ಸಹ ಬದಲಾವಣೆ ಹೊಂದಲಿದ್ದು, ಇಲ್ಲಿ ರಾಹುವಿನ ಗೋಚರ ಅನೇಕ ರೀತಿಯ ಪರಿವರ್ತನೆಯನ್ನ ಜೀವ ಜಗತ್ತಿನ ಮೇಲೆ ಬೀರಲಿದೆ. ಅಲ್ಲದೆ ಇಲ್ಲಿ ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜನರ ಮೇಲೂ ರಾಹು ಗ್ರಹದ ಗೋಚರದ ಪ್ರಭಾವ ಕಂಡುಬರಲಿದೆ. ವೈದಿಕ ಜ್ಯೋತಿಷ್ಯದ ಅನುಸಾರ ರಾಹು ಗ್ರಹವು ಒಂದು ಪ್ರಭಾವಶಾಲಿ ಗ್ರಹವಾಗಿದೆ. ರಾಹು ಗ್ರಹವು ಯಾವ ಗ್ರಹದೊಂದಿಗೆ ಯುತಿಯನ್ನು ಹೊಂದುತ್ತಾನೋ ಆ ಗ್ರಹದ ರೀತಿಯ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ಅಲ್ಲದೆ ಕುಂಡಲಿಯ ಯಾವ ಭಾವದಲ್ಲಿ ರಾಹುವು ಗೋಚರಿಸುತ್ತಾನೋ ಆ ಭಾವದ ಸ್ವಾಮಿ ಗ್ರಹನ ಸ್ವಭಾವಗಳನ್ನು ಅನುಕರಿಸುವ ಮೂಲಕ ಅದೇ ರೀತಿಯ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಅಲ್ಲದೆ ರಾಹು ಗ್ರಹವು ಊರ್ಜೆಯನ್ನು ವೃದ್ಧಿಸುವ ಗ್ರಹವಾಗಿಯೂ ಸಾಬೀತಾಗುತ್ತಾನೆ. ರಾಹುವು ಕುಂಡಲಿಯ ಯಾವ ಭಾವದಲ್ಲಿ ವಿರಾಜಮಾನನಾಗಿರುತ್ತಾನೋ ಆ ಭಾವದ ಪ್ರಭಾವಗಳನ್ನು ವೃದ್ಧಿಸುವ ಕಾರ್ಯವನ್ನು ಸಹ ಮಾಡುತ್ತಾನೆ. ಹೀಗಾಗಿ ಪ್ರತಿ ಬಾರಿ ರಾಹು ಗ್ರಹದ ರಾಶಿ ಪರಿವರ್ತನೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮೇ 18ನೇ ತಾರೀಕಿನಿಂದ ಮುಂದಿನ 18 ತಿಂಗಳುಗಳ ಕಾಲ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಲಿರುವ ರಾಹು ಗ್ರಹದ ಗೋಚರ ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಇಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮೇ ತಿಂಗಳಿನ 18ನೇ ತಾರೀಕಿನ ದಿನದಂದು ರಾಹು ಗ್ರಹವು ಮೀನ ರಾಶಿಯಿಂದ ನಿರ್ಗಮಿಸುವ ಮೂಲಕ ಶನಿದೇವನ ಸ್ವಾಮಿತ್ವದ ಕುಂಭ ರಾಶಿಯನ್ನ ಪ್ರವೇಶ ಮಾಡಲಿದೆ. ಇಲ್ಲಿ ಶನಿದೇವನ ಛಾಯಾಗ್ರಹವೆಂದು ಕರೆಯಲಾಗುವ ರಾಹು ಗ್ರಹವು ಕುಂಭ ರಾಶಿಯಲ್ಲಿ ಅತ್ಯಂತ ಸದೃಢನಾಗಿ ಗೋಚರಿಸಲಿದ್ದಾನೆ. ವಿಶೇಷವೆಂದರೆ ಕುಂಭ ರಾಶಿಯು ಧನು ರಾಶಿಯ ತೃತೀಯ ಭಾವವಾಗಿದ್ದು, ಇಲ್ಲಿ ನಿಮ್ಮ ತೃತೀಯ ಭಾವಕ್ಕೆ ರಾಹು ಗ್ರಹ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ತೃತೀಯ ಭಾವದಲ್ಲಿ ರಾಹುವಿನ ಗೋಚರ ನಿಮಗೆ ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ.
ಆದಾಗ್ಯೂ ಇಲ್ಲಿ ಕೆಲ ಕಡೆಗಳಲ್ಲಿ ನಿಮಗೆ ಕೊಂಚ ಪ್ರಖರವಾಗಿರುವ ಫಲಗಳು ಸಹ ಲಭಿಸಬಹುದಾಗಿವೆ. ಮೊಟ್ಟ ಮೊದಲಿಗೆ ಇಲ್ಲಿ ರಾಹು ಗ್ರಹವು ನಿಮ್ಮಲ್ಲಿ ಕೂಟನೀತಿ ಮತ್ತು ಚಾಲಾಕಿತನವನ್ನು ವಿಕಸಿತಗೊಳಿಸಲಿದ್ದು, ಇದು ನಿಮ್ಮ ವಿರೋಧಿಗಳ ಮೇಲೆ ಪ್ರಯೋಗಿಸುವಂತೆ ನೀವು ಕಂಡು ಬರಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ವಿರೋಧಿಗಳನ್ನು ಹಿಮ್ಮೆಟ್ಟಿಸುವಲ್ಲಿ ನೀವು ಸಫಲರಾಗಬಹುದಾಗಿದೆ. ಇಲ್ಲಿ ವಿಶೇಷವಾಗಿ ನೀವು ಪ್ರತಿಯೊಂದು ಕಾರ್ಯದಲ್ಲಿಯೂ ವಿಭಿನ್ನ ರೀತಿಯ ಚಾಣಾಕ್ಷತನ ತೋರಲಿದ್ದು, ಇದು ಸಹಜವಾಗಿಯೇ ಸಕಾರಾತ್ಮಕತೆಯನ್ನು ಉಂಟು ಮಾಡಲಿದೆ. ಇಲ್ಲಿ ನೀವು ಸಾತ್ವಿಕ ದೃಷ್ಟಿಕೋನದಿಂದ ಮತ್ತು ಯಾರಿಗೂ ಹಾನಿ ಮಾಡದ ರೀತಿಯಲ್ಲಿ ಮುಂದುವರೆದರೆ ಇಲ್ಲಿ ನಿಮಗೆ ಇಚ್ಛಿತ ಪ್ರಗತಿ ಖಂಡಿತ ಲಭಿಸಲಿದೆ. ವ್ಯಾಪಾರ ಜಗತ್ತಿನಲ್ಲಂತೂ ನೀವು ಖಂಡಿತ ವಿಶೇಷವಾದದ್ದನ್ನು ಸಾಧಿಸಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮೊಂದಿಗೆ ಅನೇಕ ಹೊಸಬರು ಸಹ ಬೆಸೆದುಕೊಳ್ಳಲಿದ್ದು, ಇಲ್ಲಿ ಅವರನ್ನು ಹೇಗೆ ಬಳಸಿಕೊಳ್ಳಬೇಕು ಮತ್ತು ಯಾರ ಪ್ರತಿಭೆ ಯಾವ ಕಾರ್ಯದಲ್ಲಿ ಸಹಕಾರಿಯಾಗಲಿದೆ ಅನ್ನೋದು ತಕ್ಷಣ ನಿಮ್ಮ ಅರಿವಿಗೆ ಬರಲಿದ್ದು, ಈ ಮೂಲಕ ನಿಮ್ಮ ಯೋಜನೆಗಳಲ್ಲಿ ನೀವು ಹೆಚ್ಚು ಸಕಾರಾತ್ಮಕತೆಯನ್ನು ಹೊಂದಲು ಸಾಧ್ಯವಾಗಲಿದೆ. ಆದರೆ ಇಲ್ಲಿ ರಾಹು ಗ್ರಹವು ನಿಮಗೆ ನಕಾರಾತ್ಮಕತೆಯ ಜತೆಗೆ ಆ ಪ್ರಭಾವದಿಂದ ಹೊರಬರುವ ಮಾರ್ಗೋಪಾಯಗಳನ್ನು ಸಹ ಒಗಟಿನ ರೂಪದಲ್ಲಿ ನೀಡುತ್ತಾನೆ. ಇದನ್ನ ಭೇದಿಸುವ ಜಾಣಾಕ್ಷತನ ನಿಮ್ಮದಾಗಿದ್ದರೆ ಇಲ್ಲಿ ರಾಹುವಿನ ಪ್ರಭಾವಗಳಿಂದ ನೀವು ಮಹೋನ್ನತವಾಗಿರುವ ಸಮಯವನ್ನು ಹೊಂದಬಹುದಾಗಿದೆ. ಈ ಮೊದಲೇ ಹೇಳಿರುವ ಹಾಗೆ ರಾಹು ಗ್ರಹವು ಕೂಟನೀತಿ, ಚಾಲಾಕಿತನ, ಚಾಣಾಕ್ಷತನದ ಕಾರಕನಾಗಿದ್ದಾನೆ. ಮೊದಲು ಗೊಂದಲಗಳ ಸ್ಥಿತಿಗಳನ್ನು ಸೃಷ್ಟಿಸುವ ಮೂಲಕದ ಅದರಿಂದ ಹೊರಬರುವ ಅವಕಾಶಗಳನ್ನು ಸಹ ನಿರ್ಮಿಸುತ್ತಾನೆ. ಇಲ್ಲಿ ಸಮಚಿತ್ತದಿಂದ ನೀವು ಪರಿಸ್ಥಿತಿಯನ್ನು ಅವಲೋಕಿಸುತ್ತೀರಾದರೆ ಖಂಡಿತ ನಿಮಗೆ ಜಟಿಲತೆಯಿಂದ ಹೊರಬರುವ ಸುಲಭ ಮಾರ್ಗಗಳು ಗೋಚರಿಸುತ್ತವೆ. ಹೀಗಾಗಿ ಇಲ್ಲಿ ರಾಹುವಿನ ಪ್ರಭಾವಗಳಿಗೆ ಎಂದಿಗೂ ಎದೆಗುಂದದೆ ಮುನ್ನಡೆಯುವುದು ಹೆಚ್ಚು ಲಾಭದಾಯಕವಾಗಿರಲಿದೆ. ವಿಶೇಷವಾಗಿ ಇಲ್ಲಿ ನೌಕರಸ್ಥ ಜಾತಕದವರು ಕೆಲ ಹೊಸ ಪ್ರಯೋಗಗಳನ್ನು ಮಾಡಲು ಇಲ್ಲಿಯವರೆಗೂ ಹಿಂಜರಿಯುತ್ತಿದ್ದರೆ ಆ ಪ್ರಯೋಗಗಳಿಗೆ ನೀವು ಒಗ್ಗಿಕೊಳ್ಳುವ ಅನಿವಾರ್ಯತೆಯನ್ನು ರಾಹು ಇಲ್ಲಿ ಸೃಷ್ಟಿಸಲಿದ್ದಾನೆ. ಇಲ್ಲಿ ತಂತ್ರಜ್ಞಾನ ಮತ್ತು ಅನ್ವೇಷಣೆಯ ಕ್ಷೇತ್ರದಲ್ಲಿ ನಿಮಗೆ ಜ್ಞಾನವೃದ್ಧಿಯ ಅವಕಾಶಗಳು ಲಭಿಸಲಿವೆ. ಇಲ್ಲಿ ಅನಿವಾರ್ಯವಾದರೂ ಸಹ ನಿಮ್ಮ ವೃತ್ತಿ ಜೀವನದ ದೃಷ್ಟಿಯಿಂದ ಹೊಸ ಪ್ರಯೋಗಗಳು ನಿಮಗೆ ಭವಿಷ್ಯದಲ್ಲಿ ಹೆಚ್ಚು ಅನುಕೂಲಕರಗಳನ್ನು ಖಂಡಿತ ಸೃಷ್ಟಿಸಲಿದ್ದು, ಇಲ್ಲಿ ಖಂಡಿತ ನೀವು ಹೆಚ್ಚು ಬಾಧಿತರಾಗಬಾರದು. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ನೀವು ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಈ ಸವಾಲುಗಳು ನಿಮಗೆ ಹೊಸ ಹೊಸ ಅನುಭವಗಳನ್ನು ಕಲಿಸಬಹುದಾಗಿದೆ. ಇಲ್ಲಿಯವರೆಗೂ ನೀವು ಆಯಾವ ಯೋಜನೆಯಲ್ಲಿ ತೊಡಗಿಕೊಳ್ಳಲು ಆಗಿರಲಿಲ್ಲವೋ ಅಂತಹ ಯೋಜನೆಯಲ್ಲಿ ಈಗ ನೀವು ಅನಿವಾರ್ಯವಾಗಿ ತೊಡಗಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣಗೊಳ್ಳಲಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರಕ್ಕೂ ಅವರು ಮುಂದಾಗಬಹುದಾಗಿದೆ. ಇಲ್ಲಿ ಹೂಡಿಕೆಗೂ ಯೋಜನೆ ರೂಪಿಸಬಹುದಾಗಿದೆ. ಇದು ಪ್ರಗತಿಯ ಸಂಕೇತವನ್ನು ನೀಡಬಹುದಾಗಿದೆ. ಆದಾಗ್ಯೂ ಇಲ್ಲಿ ನೀವು ಹೂಡಿಕೆ ಅಥವಾ ಪರಿವರ್ತನೆ ಸಮಯದಲ್ಲಿ ನಿಮ್ಮವರ ಸಲಹೆ ಸೂಚನೆ ಪಡೆದುಕೊಳ್ಳುವುದು ಹೆಚ್ಚು ಉಪಯುಕ್ತವಾಗಿರಲಿದೆ. ಇದರ ಹೊರತಾಗಿ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಮಾತ್ರ ಒಂದಿಷ್ಟು ಸಿಡಿಮಿಡಿ ಕಂಡುಬರಬಹುದಾಗಿದ್ದು, ಇದು ನಿಮ್ಮ ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಹುಟ್ಟು ಹಾಕಬಹುದಾಗಿದೆ. ಇಲ್ಲಿ ನೀವು ಅದೆಷ್ಟೇ ಪ್ರಖರತೆಯನ್ನು ಹೊಂದಿದ್ದರೂ ಸಹ ಕೆಲ ಸಂಬಂಧಗಳನ್ನು ಖಂಡಿತ ಹೆಚ್ಚು ಜತನದಿಂದ ನಿಭಾಯಿಸಬೇಕಾಗುತ್ತದೆ. ಹೀಗಾಗಿ ಇಲ್ಲಿ ನೀವು ಸಮಯೋಚಿತವಾಗಿ ನಡೆದುಕೊಳ್ಳುವುದು ಹೆಚ್ಚು ಸೂಕ್ತವಾಗಿರಲಿದೆ. ಇಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿ ಕೆಲ ಅನಗತ್ಯ ವಿವಾದಗಳು ಸಹ ಸೃಷ್ಟಿಯಾಗಬಹುದಾಗಿವೆ.
ಇಲ್ಲಿ ಕೆಲ ಸಮಸ್ಯೆಗಳು ಸ್ವಯಂಕೃತವಾಗಿರಬಹುದಾಗಿವೆ. ಇಲ್ಲಿ ಅರಿತು ನಡೆದರೆ ಎಲ್ಲವೂ ಸುಖಮಯವಾಗಿರಲಿವೆ. ಇಲ್ಲಿ ನಾನು ನನ್ನಿಂದಲೇ ಅನ್ನೋ ಮನೋಭಾವನೆ ತೋರಬಾರದು. ಪ್ರೇಮಿ ಜಾತಕದವರು ಇಲ್ಲಿ ಮನಸ್ಥಿತಿಯಿಂದ ಹೆಚ್ಚು ಪಕ್ವವಾಗಿರದ ಕಾರಣ ಈ ಸಂಬಂಧವನ್ನ ನಿಭಾಯಿಸುವಲ್ಲಿಯೂ ಸಮಸ್ಯೆಗಳನ್ನು ಎದುರಿಸಬಹುದಾಗಿದೆ. ಹೀಗಾಗಿ ಒಬ್ಬರ ಪ್ರತಿ ಇನ್ನೊಬ್ಬರು ಅನಗತ್ಯ ಆರೋಪ ಮಾಡುವಂತೆ ಕಂಡುಬರಲಿದ್ದಾರೆ. ಹೀಗಾಗಿ ಇಲ್ಲಿ ಪ್ರೇಮ ಸಂಬಂಧದಲ್ಲಿರುವ ಜಾತಕದವರು ಸಂಗಾತಿ ಮನಸ್ಥಿತಿಗೆ ಪೂರಕವಾಗಿ ನಡೆದುಕೊಳ್ಳಬೇಕಾಗುತ್ತದೆ. ಕಾರಣ ರಾಹು ಗ್ರಹವು ನಿಮಗೆ ಅನೇಕ ಅವಕಾಶಗಳು ಮತ್ತು ಪರಿಸ್ಥಿತಿಯನ್ನ ನಿಭಾಯಿಸುವ ಚತುರತೆಯನ್ನ ಕರುಣಿಸಲಿದ್ದು, ಸಮಯ ಬಂದಾಗ ಸಂಗಾತಿಯ ಪ್ರಮಾದಗಳನ್ನು ತಿದ್ದುವ ಕಾರ್ಯ ಮಾಡಬಹುದಾಗಿದೆ. ಇನ್ನು ವಿವಾಹಿತ ಜಾತಕದವರು ಸಂಗಾತಿಯ ನಡೆಯನ್ನ ಗೌರವಿಸಬೇಕು. ಅವರ ಬೇಕು ಬೇಡಗಳಿಗೆ ಜವಾಬ್ದಾರರಾಗಿರಬೇಕು. ಇನ್ನು ಈ ಅವಧಿಯಲ್ಲಿ ನೀವು ನಿಮ್ಮ ಖರ್ಚುಗಳಿಗೆ ಕಡಿವಾಣ ಹಾಕುವ ಅವಶ್ಯಕತೆ ಇರಲಿದ್ದು, ಈ ಅವಧಿಯಲ್ಲಿ ಮನಸ್ಸು ಸ್ವೇಚ್ಛಾಚಾರದಲ್ಲಿಯೂ ತೊಡಗಿಕೊಳ್ಳಬಹುದಾಗಿದೆ. ಇಲ್ಲಿ ಮನಸ್ಸು ಹಿಡಿತ ತಪ್ಪಬಹುದಾಗಿದೆ. ಹೀಗಾಗಿ ಇಲ್ಲಿ ಏಕಾಗ್ರತೆ ಅವಶ್ಯಕವಾಗಿರಲಿದೆ. ಇದರ ಜತೆಗೆ ಇಲ್ಲಿ ಆರೋಗ್ಯ ಸಂಬಂಧಿಯೂ ವಿಶೇಷ ಕಾಳಜಿ ಹೊಂದಿರಬೇಕು. ಕಾರಣ ರಾಹು ಗ್ರಹದ ಗೋಚರ ಆರೋಗ್ಯದಲ್ಲಿ ವ್ಯತ್ಯಯ ಉಂಟು ಮಾಡಬಹುದಾಗಿದ್ದು, ಇಲ್ಲಿ ಅಗತ್ಯ ಎಚ್ಚರಿಕೆ ಹೊಂದಿದ್ದೇ ಆದರೆ ಖಂಡಿತ ಸಮಸ್ಯೆ ಹೆಚ್ಚು ಬಾಧಿಸುವುದಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ರಾಹುವಿನ ಗೋಚರದ ಪ್ರಭಾವಗಳು ಬಹುತೇಕ ನಿಮ್ಮ ಪಾಲಿಗೆ ಉತ್ತಮವಾಗಿರಲಿವೆಯಾದರೂ ಕೆಲ ಕಡೆಗಳಲ್ಲಿ ಖಂಡಿತ ನೀವು ಎಚ್ಚರಿಕೆಯನ್ನ ಸಹ ಹೊಂದಿರಬೇಕಾಗುವುದು. ಹೀಗಾಗಿ ಇಲ್ಲಿ ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನ ನೀವು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಸಾಧ್ಯವಾದಾಗಲೆಲ್ಲ ಕಪ್ಪು ಶ್ವಾನಕ್ಕೆ ರೊಟ್ಟಿಯನ್ನ ತಿನ್ನಿಸುವುದು, ಪಕ್ಷಿಗಳಿಗೆ ಆಹಾರ ಧಾನ್ಯಗಳನ್ನು ಹಾಕುವುದು ಮಾಡಬೇಕು. ವಿಶೇಷವಾಗಿ ಇಲ್ಲಿ ಹಣೆಯ ಮೇಲೆ ಬಿಳಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ಸಮಯ ನಮಗೆ ಹೆಚ್ಚು ಉಪಯುಕ್ತವಾಗಿ ಸಿದ್ಧಗೊಳ್ಳಲಿದೆ. ವೀಕ್ಷಕರೇ, ಬರೋಬ್ಬರಿ 18 ತಿಂಗಳುಗಳ ನಂತರದಲ್ಲಿ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಎಲ್ಲ ದ್ವಾದಶ ರಾಶಿಗಳ ಮೇಲೂ ಪ್ರಭಾವ ಬೀರಲಿರುವ ರಾಹು ಗ್ರಹದ ಮಹಾಪರಿವರ್ತನೆಯ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.